ಹಾಯ್ ಸ್ನೇಹಿತರೆ, ಇವತ್ತು ನಾನು ನಮ್ಮದೇ ಗ್ರಾಮದಲ್ಲಿರುವ Belapu ಗ್ರಾಮದಲ್ಲಿರುವ ಒಂದು ಪ್ರವಾಸಿ ಸ್ಥಾನ, ಪ್ರವಾಸೋದ್ಯಮ ತಾಣವಾಗಿ ಮಾರ್ಪಾಟಾಗಿರುವ ಜಾರಂದಾಯ ಕೆರೆಗೆ ಬಂದಿದ್ದೇನೆ. ನೀವು ನೋಡ್ತಾ ಇರ್ಬೋದು ನನ್ನ ಹಿಂದುಗಡೆ ಇರುವ ಕೆರೆ ಬಹಳಷ್ಟು ವಿಶಾಲವಾದ ಕೆರೆ ಇದು. ಆ ಆ ಲಾಸ್ಟಿಂದ ಈ ಲಾಸ್ಟಿಗೆ ಸಾಧಾರಣ ಒಂದು ಹತ್ತಿರ ಹತ್ತಿರ ಒಂದು ಅರ್ಧ ಒಂದು ಕಿಲೋಮೀಟರ್ ಜಾಸ್ತಿ ಉಂಟು ಕೆರೆ. ತುಂಬ ಬೋಟಿಂಗಿಗೆ ಬೋಟಿಂಗ್ ಪಾಯಿಂಟ್ ಕೂಡ ಉಂಟು. ಈಗ ಚಳಿಗಾಲದಲ್ಲಿ ಬೋಟಿಂಗ್ ಸ್ಟಾರ್ಟ್ ಆಗ್ತದೆ, ವರ್ಷ ಕೂಡ ಹಾಗೆ ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಬಂದ್ ಆಗ್ತದೆ. ಫ್ರೆಂಡ್ಸ್, ಇದರ ಬಗ್ಗೆ ಸ್ವಲ್ಪ ನಾವು ನೋಡಿ ಬರೋಣ, ನೋಡೋಣ ಯಾವ ರೀತಿ ಇದೆ ಅಂತ ವೀಕ್ಷಿಸಿ, ಮತ್ತು ನಿಮ್ಮದು ಕೂಡ ಅಭಿಪ್ರಾಯ ತಿಳಿಸಿ. ಅದೇ ರೀತಿ ಈ ವಿಡಿಯೋ ಸಂಪೂರ್ಣವಾಗಿ ವೀಕ್ಷಿಸಿ ಅಂತ ಹೇಳಿ ನಾವು ವಿಡಿಯೋಗೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ನಮ್ಮದೇ ಗ್ರಾಮ Belapu ಗ್ರಾಮದ ಹತ್ತಿರದಲ್ಲಿ ಒಂದು Belapu ನಮ್ಮ ಮನೆಯಿಂದ ಒಂದು ಎರಡು ಮೂರು ಕಿಲೋಮೀಟರ್ ಆಗ್ತದೆ. Belapu ಗ್ರಾಮ ಪಂಚಾಯತಿಯಿಂದ ಒಂದು ಒಂದೂವರೆ ಕಿಲೋಮೀಟರ್ ಒಳಗೆ ಅಷ್ಟೇ. ಇಲ್ಲಿ ಹೈವೇ ಉಂಟಲ್ಲ ಮೂಲ, ಅಲ್ಲಿಂದ ಒಂದು ಎರಡು ಕಿಲೋಮೀಟರ್ ಆಗ್ತದೆ ಬೋಟಿಂಗ್ ಪಾಯಿಂಟ್. ಈಗ ಮಳೆಗಾಲದ ಕಾರಣ ಬೋಟಿಂಗ್ ಮಾಡ್ತಾ ಇಲ್ಲ, ನೀರು ತುಂಬ ಇದೆ. ನೋಡಿ ಯಾವ ರೀತಿ ಇದೆ ಅಂತ. ಇದೆಲ್ಲ ಅಭಿವೃದ್ಧಿ ಆಗಿತ್ತು, ಇಲ್ಲಿ ಫುಲ್ ಬೋಟಿಂಗ್ ಎಲ್ಲ ಆಗ್ತಾ ಇತ್ತು. ಈಗ ಮಳೆಗಾಲದ ಕಾರಣ ನಿಲ್ಲಿಸಿದ್ದಾರೆ. ಅಲ್ಲೆಲ್ಲ ಕಾಣ್ತದಲ್ಲ ಬೋಟ್ ಎಲ್ಲ, ಅಲ್ಲಿ ತನಕ ಉಂಟು ನೋಡಿ. ಈಜಲಿಕ್ಕಿಲ್ಲ, ಈಜುವುದು ಅಪಾಯಕಾರಿ. ಅದೇ ರೀತಿ ಅಪಾಯಕಾರಿ ಯಾಕೆ ಗೊತ್ತುಂಟ, ಇದು ಕೆಳಗೆ ಸ್ವಲ್ಪ ಮಣ್ಣಿದ್ದು ಸ್ವಲ್ಪ ಕೆಸರು ಥರ, ಅಂದರೆ ಹೂತೋಗ್ತದೆ. ಅಡಿಯಲ್ಲಿ ತುಂಬ ಆಳ ಉಂಟು, ಆ ಕಾರಣದಿಂದ ಈಜಲಿಕ್ಕೆ ಬಿಡುವುದಿಲ್ಲ. ಇಲ್ಲಿ ಈಜುದು ಕೂಡ ಡೇಂಜರ್. ನೋಡಿ ಇಲ್ಲಿ ಮೀನು ಕೂಡ ಇತ್ತು, ತುಂಬ ಒಂದು ಅರವತ್ತು ಸಾವಿರ ಬಗೆಯ ಮೀನುಗಳು ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಅದೆಲ್ಲ ಈಗ ಹೋಗ್ತದೆ ಮಳೆಗಾಲಕ್ಕೆಲ್ಲ, ಸಾಕ್ಲಿಕ್ಕೆ ಇಡ್ಲಿಕ್ಕೇನಿಲ್ಲ. ಇದೆಲ್ಲ ಒಂದು ಹೂವಿನ ಗಿಡ ಎಲ್ಲ ನೆಟ್ಟು ಬೋಟಿಂಗ್ ತುಂಬ ದೂರ ಹೋಗ್ಲಿಕ್ಕೆ ಆಗ್ತದೆ. ತುಂಬ ಜನ ಬರ್ತಾರೆ ಬೋಟಿಂಗಿಗೆಲ್ಲ. ಈಗ ಸ್ವಲ್ಪ ಡೌನು, ನಿಮಗೆ ಗೊತ್ತುಂಟಲ್ಲ, ಪ್ರವಾಸಕ್ಕೆ ಕೂಡ ಜಾಸ್ತಿ ಜನ, ಸ್ವಲ್ಪ ಒಳಗೆ ಆದ ಕಾರಣ ಅಷ್ಟಿದಾಗ್ತಾ ಇಲ್ಲ. ನೋಡಿ ಇದು Belapu ಬೈಲು ಯಾವ ರೀತಿ ಇದೆ ಅಂತ ನೋಡಿ. ಇಲ್ಲಿ ಕೂಡ ನೋಡಿ ಬೇರೆ ಬೇರೆ ರೀತಿಯ ಕೊಕ್ಕರೆಗಳೆಲ್ಲ ವಲಸೆ ಬರ್ತದೆ ಇದಕ್ಕೆಲ್ಲ. ಈಗ ಕಾಣ್ತಾ ಇಲ್ಲ ಕೊಕ್ಕರೆಲ್ಲ, ಬೇರೆ ಬೇರೆ ರೀತಿಯ ಹಕ್ಕಿಗಳೆಲ್ಲ ಫುಲ್ ಇರ್ತದೆ. ಎಷ್ಟು ವಿಶಾಲವಾದ ಬಯಲು ನೋಡಿ.
ಈ ಕೆರೆಯನ್ನು ನಿಮಗೆ ಯಾವಾಗಲೂ ತೋರಿಸ್ಬೇಕಂತ ಎನಿಸಿದ್ದೆ, ಆದರೆ ಕಾರಣಾಂತರದಿಂದ ಆಗಲೇ ಇಲ್ಲ. ಅಂದರೆ ಇಲ್ಲಿಗೆ ಬರಲಿಕ್ಕೆ ಟೈಮ್ ಸಿಗುದಿಲ್ಲ. ನಮ್ಮ ಮನೆಯ ಹತ್ತಿರವೇ ಇದ್ರೂ ಕೂಡ ನನಗೆ ಬರಲಿಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಒಳ್ಳೆ ಒಂದು ಸಂಜೆ ಹೊತ್ತಿಗೆ ಬಂದರೆ ಒಳ್ಳೆ ರಿಲ್ಯಾಕ್ಸ್ ಆಗ್ತದೆ ಇಲ್ಲಿ. ಹಸಿರು, ಹಚ್ಚ ಹಸಿರು. ಈಗ ಮಳೆಗಾಲ ಅಂತಲ್ಲ, ಇಲ್ಲಿ ಬೇಸಿಗೆ ಕಾಲದಲ್ಲೂ ಕೂಡ ನೀರಿರ್ತದೆ, ಒಂಥರ ಕ್ಲಿಯರ್ ಆಗಿರ್ತದೆ. ನೋಡಿ ಕೆರೆ ಎಷ್ಟು ದೂರ ಉಂಟಂತ, ಒಂದು ಬೋಟಿಂಗಿಗೆ ಹೇಳಿ ಮಾಡಿಸಿದಂಥ ಸ್ಥಳ. ಅದಕ್ಕೋಸ್ಕರ ನಮ್ಮ Belapu ಗ್ರಾಮ ಪಂಚಾಯತ್ ವತಿಯಿಂದ ಬಹಳಷ್ಟು ಪ್ರವಾಸೋದ್ಯಮ ತಾಣ ಮಾಡಲಿಕ್ಕೆ ಬಹಳಷ್ಟು ಖರ್ಚು ಮಾಡಿದ್ದಾರೆ. ಇದಕ್ಕೆ ಸೈಡಿಗೆಲ್ಲ ಕಲ್ಲೆಲ್ಲ ಕಟ್ಟಿ ಚಂದ ಮಾಡಿದ್ದಾರೆ. ಇಲ್ಲಿ ಕೂತ್ಕೊಳ್ಳಿಕ್ಕೆಲ್ಲ ಪ್ರವಾಸಿಗರಿಗೆ ಕೂತ್ಕೊಳ್ಳಿಕ್ಕೆಲ್ಲ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮಳೆ ಬರ್ತಾ ಉಂಟು ಫ್ರೆಂಡ್ಸ್, ಆ ಕಾರಣದಿಂದ ಸ್ವಲ್ಪ ಮಾತು ನಿಮಗೆ, ನನ್ನ ವಾಯ್ಸ್ ನಿಮಗೆ ಕೇಳಿಸ್ತದ ಇಲ್ವೋ ಅಂತ ಗೊತ್ತಿಲ್ಲ, ನನಗೆ ಕೇಳಿಸ್ತಾ ಉಂಟು ಅಷ್ಟೇ. ನೋಡಿ ಅಲ್ಲಿಂದ ಬಂದಿದ್ದೇನೆ. ಬಹಳಷ್ಟು ವಿಶಾಲವಾದ ಕೆರೆ, ಬಹಳಷ್ಟು ಉದ್ದ ಉಂಟು, ಒಳ್ಳೆ ಎಂಜಾಯ್ ಮಾಡ್ಬೋದು ಇಲ್ಲಿ ಬಂದರೆ ಬೋಟಿಂಗಿಗೆ. ಇನ್ನೇನು ಚಳಿಗಾಲ ಸ್ಟಾರ್ಟ್ ಆಗುವಾಗ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಬೋಟಿಂಗ್ ಸ್ಟಾರ್ಟ್ ಆಗ್ತದೆ ವಾಪಸ್ ರಿಟರ್ನ್. ಈಗ ಇಲ್ಲ, ಈಗ ನಿಲ್ಲಿಸಿದ್ದಾರೆ. ಬಹುಶಃ ಈ ವರ್ಷ ಕೂಡ ಬೋಟಿಂಗ್ ಸ್ವಲ್ಪ ಸಮಯ ಮಾತ್ರ ಇದ್ದದಂತ ಅನಿಸುತ್ತೆ ನನಗೆ. ನಾವು ಇಲ್ಲಿಗೆ ಬರುವುದೇ ಕಮ್ಮಿ, ಅಂದರೆ ನಮ್ಮ ಮನೆ ಹತ್ರ ಇದ್ರೆ ನಾವು ಬರುವುದಿಲ್ಲ, ಎಲ್ಲೆಲ್ಲಿಗೆ ಹೋಗ್ತೇವೆ. ಹಾಗೆ ಮೀನುಗಳು ಬಹಳ ಇದೆ ಇಲ್ಲಿ, ಗಾಲ ಹಾಕ್ಲಿಕ್ಕಿಲ್ಲ. ನೋಡಿ ಎಷ್ಟು ಮೀನುಗಳು ನಿಮಗೆ ಕಾಣ್ತದ ಇಲ್ವೋ ಅಂತ ಗೊತ್ತಿಲ್ಲ. ದೊಡ್ಡ ದೊಡ್ಡ ಮೀನುಗಳು ಇವೆ, ಚಿಕ್ಕ ಚಿಕ್ಕ ಮೀನುಗಳು ಕೂಡ ಇವೆ. ಇಲ್ಲಿ ಒಂದು ಇದಿಟ್ಟಿದ್ದಾರೆ ನೋಡಿ, ಮಳೆ ಬಂತು, ಮೀನು ಆಚೆ ಹೋಗದಾಗೆ ಇಲ್ಲೊಂದು ಮೋರಿ ಉಂಟು, ಅದಕ್ಕೆ ನೋಡಿ ನೆಟ್ ಕಟ್ಟಿಟ್ಟಿದ್ರು. ಈಗ ಹೋಗಿದೆ ನೆಟ್, ಮೀನೆಲ್ಲ ಹೋಗಿದೆ ಇಲ್ಲಿ ಸಾಕಿದ್ದು, ಯಾವುದು ಬಾಕಿ ಇಲ್ಲ ನೋಡಿ. ಇನ್ನು ಕೂಡ ತುಂಬಾ ಹೋಗ್ಲಿಕ್ಕೆ ಉಂಟು, ಹೋಗೋಣ ಆ ಕೆರೆಯ ಎಂಡ್ ತನಕ ನಾವು ಹೋಗಿ ಬರೋಣ ಅಲ್ವಾ. ಅದೇ ರೀತಿ ಒಂದು ಪ್ರವಾಸಿ ತಾಣ ಈ ಇಲ್ಲಿ ಬಯಲು ಕಾಣ್ತದಲ್ಲ, ಅದರ ಆಚೆ ಹೈವೇ, ನ್ಯಾಷನಲ್ ಹೈವೇ ಮೂಲೂರು ಆಗ್ತದೆ. ಅಲ್ಲಿಂದ ಬರ್ಲಿಕ್ಕೆ ಬಹಳಷ್ಟು ಹತ್ತಿರ ಬರುವವರು ಬರುವವರು ಸೆಪ್ಟೆಂಬರ್ ನಂತರ ಬನ್ನಿ, ಆಗ ಬೋಟಿಂಗ್ ಎಲ್ಲ ಸ್ಟಾರ್ಟ್ ಆಗ್ತದೆ. ಈ ವರ್ಷ ಬಹಳಷ್ಟು ಪ್ರವಾಸೋದ್ಯಮದ ಇಲಾಖೆಯಿಂದ ಕೂಡ ಇದಕ್ಕೆ ಅನುದಾನ ಬರುವ ಚಾನ್ಸಸ್ ಉಂಟು. ಇನ್ನಷ್ಟು ಅಭಿವೃದ್ಧಿ ಪಡಿಸಲಿಕ್ಕೆ ಉಂಟು. ಬಹಳ ವಿಶಾಲವಾದ ಕೆರೆ, ಬಹಳಷ್ಟು ಲಾಂಗ್ ಉಂಟು, ಅಲ್ಲಲ್ಲಿಯೇ ಸುತ್ತಲಿಕ್ಕೆ ಅಲ್ಲ, ತುಂಬಾ ಉದ್ದ ಬರ್ಬೋದು ನೋಡಿ. ಇಲ್ಲಿ ಕೂಡ ಇನ್ನೂ ಕೂಡ ಬರ್ಲಿಕ್ಕೆ ಆಗ್ತದೆ, ಬಹಳಷ್ಟು ದೂರ ಬರ್ಲಿಕ್ಕೆ ಆಗ್ತದೆ. ಅದೇ ಖುಷಿ ಆಗುದು ನೋಡಿ. ಇವು ಅಲ್ಲಿ ಪಾದೆ ಕಾಣ್ತದಲ್ಲ, ಆ ಪಾದೆದೊಂದು ವಿಡಿಯೋ ಮತ್ತೊಮ್ಮೆ ಮಾಡ್ತೇನೆ ನಿಮ್ಗೆಲ್ಲ. ಇದು ವಿಶಾಲವಾದ ಬಯಲು. ಈ ಬಯಲಲ್ಲಿ ಯಾವುದು ಬೇಸಾಯ ಮಾಡ್ತಾ ಇಲ್ಲ, ಯಾಕೆಂದ್ರೆ ಸುಸಲನ್ನವರು ಆಗ್ಲೇ ತುಂಬಾ ವರ್ಷ, ಇಪ್ಪತ್ತು ಇಪ್ಪತ್ತೈದು ವರ್ಷ ಮುಂಚೆನೇ ಈ ಬಯಲು ಖರೀ ಖರೀದಿಸಿದ್ದಾರೆ ಅಂತ ಮಾಹಿತಿ. ಮತ್ತೆ ಸರಿಯಾಗಿ ನನಗೂ ಕೂಡ ಕ್ಲಿಯರ್ ಗೊತ್ತಿಲ್ಲ. ನೋಡಿ ಇಲ್ಲೆಲ್ಲ ಕಡೆ ಪಾರ್ಕ್ ತರ ಮಾಡಿಟ್ಟಿದ್ದಾರೆ, ಯಾರು ಬರ್ಬೋದು, ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಮುಕ್ತ ಅವಕಾಶ.
ತುಂಬ ದೂರ ನಡ್ಕೊಂಡು ಬಂದೆ, ಇನ್ನು ಎಂಡ್ ತನಕ ಉಂಟು ಕೆರೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಉಂಟು ಸಣ್ಣ ನೀರಾವರಿ ಇಲಾಖೆ, ಕರ್ನಾಟಕ ಸರ್ಕಾರ, ಜಾರಂದಾಯ ಕೆರೆ ಆಯ್ತಾ ಇದು. ಡಾಕ್ಟರ್ ದೇವಪ್ರಸಾದ್ ಶೆಟ್ಟಿ. ಇದು ಕೆರೆಯಾಗ ಅಭಿವೃದ್ಧಿ ಆದಾಗ ಆ ಬಳಿಕ ಬೋಟಿಂಗ್ ಮತ್ತೆ ಪ್ರಾರಂಭಿಸಿದ್ದು. ಬೋಟಿಂಗ್ ಸ್ಟೆಪ್ ಉಂಟು ಇಳಿಲಿಕ್ಕೆ, ಬೇಕಾದರೆ ಇಳಿಬಹುದು. ಈಜಲಿಕ್ಕೆ ಮಾತ್ರ ಇಲ್ಲ, ಈಜುವುದು ಬಹಳಷ್ಟು ರಿಸ್ಕ್ ಮತ್ತು ಡೇಂಜರ್, ಈಜಲಿಕ್ಕೆ ಬಿಡುವುದಿಲ್ಲ ಇಲ್ಲಿ, ಸ್ಥಳೀಯರು ಕೂಡ ಬಿಡುವುದಿಲ್ಲ. ಮತ್ತು ಈಜುವುದು ಅಷ್ಟು ಸರಿಯಲ್ಲ, ನಾನು ಸ್ಟಾರ್ಟಿಂಗಿಗೆ ಹೇಳಿದ್ದೇನಲ್ಲ, ಈಜುವುದು ಅಷ್ಟು ಸಮಂಜಸ ಅಲ್ಲ ಇಲ್ಲಿ. ಒಂಥರ ಒಂಥರ ರಿಲ್ಯಾಕ್ಸ್ ಆಗ್ತದೆ ಇಲ್ಲಿ ಬಂದರೆ ಕೂಡ. ಈಗ ಸ್ವಲ್ಪ ಈ ಬೋಟ್ ಎಲ್ಲ ಕೊಂಡೋಗಿದ್ದಾರೆ, ಅದಿನ್ನು ಮಳೆಗಾಲ ಕಳೆದ ಮೇಲೆ ತಗೊಂಡು ಬರ್ತಾರೆ. ಪೆಡ್ಲಿದ್ದು ಮತ್ತು ಇದೆಲ್ಲ ಉಂಟು. Kayaking ಕೂಡ ಇನ್ನು ನೆಕ್ಸ್ಟ್ ಸ್ಟಾರ್ಟ್ ಆಗ್ತದಂತೆ. ಬನ್ನಿ, ಇಲ್ಲಿ ತನಕ ಆಚೀಚೆ ಹೋಗಬಹುದು. ಇನ್ನು ಇಲ್ಲೆಲ್ಲ ಸ್ವಲ್ಪ ಗಾರ್ಡನ್ ಎಲ್ಲ ಮಾಡಿ ತುಂಬ ಒಳ್ಳೇದು ಮಾಡಿದರೆ ಬಹಳಷ್ಟು ಒಂದು ಪ್ರೇಕ್ಷಣೀಯ ಸ್ಥಳ, ಹಾಗೆ ಪ್ರವಾಸಿಧಾಮವಾಗಿ ಮಾರ್ಪಾಡಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ನೋಡಿ, ಅಷ್ಟು ಕ್ಲಿಯರ್ ಜಾಗ ಇದು. ಇಲ್ಲಿ ಬಯಲ್ಸಲ್ಲಿ ನೋಡುವಾಗ ನೋಡಿ ನಿಮ್ಗೆ ಹೇಗೆ ಕಾಣ್ತದಂತ, ಹಚ್ಚ ಹಸಿರು. ಇಲ್ಲಿ ಫುಲ್ಲು ನೀರಾಗ್ತದೆ, ಮಳೆ ಜೋರು ಬರುವಾಗ ಇಲ್ಲಿ ಫುಲ್ಲು ನೀರಿರ್ತದೆ, ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ಆಚೀಚೆ, ರೋಡ್ ಕೂಡ ಬ್ಲಾಕ್ ಆಗ್ತದೆ. ಅಂದ್ರೆ ಫುಲ್ ವರತ್ತೆ ಅಲ್ಲ, ವರತೆ ಮತ್ತೆ ನೀರು ಇಲ್ಲಿಂದಲೇ ಸ್ಟಾರ್ಟ್ ಆಗುದು. ಈ ಕೆರೆಯಿಂದಲೇ ಒಂದು ಸಣ್ಣ ಹೊಳೆ ಆಗ್ತದೆ ಆಚೆ ಹೋಗಿ. ನೋಡಿ ಇಲ್ಲಿ ಕೂಡ ಈಜುವುದು ಅಪಾಯಕಾರಿ ಅಂತ ಬೋರ್ಡ್ ಕೂಡ ಹಾಕಿದ್ದಾರೆ, ನೀವೇ ನೋಡ್ಬೋದು. ಇಲ್ಲಿ ಕೂಡ ಉಂಟು, ಅಂದಾಜು ವೆಚ್ಚ ಎಲ್ಲ ಬರೆದಿದ್ದಾರೆ. ಈಜುವುದು ಅಪಾಯಕಾರಿ ಬೋರ್ಡ್ ಕೂಡ ಉಂಟು. ಮೀನು ಹಿಡಿತಾರೆ, ಮೀನು ಅದು ಅಂದ್ರೆ ಇಲ್ಲಿಂದ ಸೀದಾ ಈ ಇದಕ್ಕೆ ಹೋಗ್ತದೆ, ಗದ್ದೆಗೆಲ್ಲ ಹೋಗ್ತದೆ ಮೀನು. ದೊಡ್ಡ ದೊಡ್ಡ ಮೀನು ಇರ್ತದೆ ಫ್ರೆಂಡ್ಸ್, ಚಿಕ್ಕದಲ್ಲ. ಈಗನೇ ಹೋಗೋಣ ನಡ್ಕೊಂಡೆ, ಖುಷಿ ಆಗ್ತದೆ ಹೀಗೆ ಕೆರೆ ಬದಿಯಲ್ಲೆಲ್ಲ ಹೋಗುವಾಗ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ಕಲ್ಲಿ ನೋಡುವವರು ಲೈಕ್ ಮಾಡಿ, ಶೇರ್ ಮಾಡಿ. ಯೂಟ್ಯೂಬಲ್ಲಿ ನೋಡುವವರು ಸಬ್ಸ್ಕ್ರೈಬ್ ಕೂಡ ಮಾಡಿ, ಆಗದವರು ಅದೇ ರೀತಿ ಬೇರೆಯವ್ರಿಗೂ ಶೇರ್ ಮಾಡಿ. ಒಂದೊಳ್ಳೆ ಪ್ರವಾಸಿ ಸ್ಥಳ ನಮ್ಮೂರಿನದ್ದೇ ತೋರಿಸಿದ್ದೇನೆ. ವಿಶಾಲವಾದ ಕೆರೆ, ಒಂದು ಹೈವೇಯ ಪಕ್ಕ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಇದೆ, ಒಂದೆರಡು ಕಿಲೋಮೀಟರ್ ಅಷ್ಟೇ. ಎಲ್ರಿಗೂ ಬರ್ಬೋದು.
ಬೋಟಿಂಗಿಗೆ ಮಾತ್ರ ಚಾರ್ಜಸ್ ಉಂಟು. ಅಲ್ಲಿ ಬೋಟಿಂಗ್ ಇದೆಲ್ಲ ಉಂಟು. ಅದು ಮತ್ತೆ ಇನ್ನೊಮ್ಮೆ ತೋರಿಸ್ತೇನೆ ನಾನು ಬಂದಾಗ ನಿಮಗೆ. ಓಕೆ ಫ್ರೆಂಡ್ಸ್, ನಿಮಗೆ ಹೇಗೆ ಅನಿಸುತ್ತೆ ಅಂತ ತಿಳಿಸಿ ಈ ವಿಡಿಯೋ ನೋಡಿ. ಅದೇ ರೀತಿ ಹೊಸದಾಗಿ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ. ಆಗೊಮ್ಮೆ ಹೇಳ್ತೇನೆ, ಮತ್ತೊಮ್ಮೆ ಹೇಳ್ತೇನೆ, ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೇನೆ. ಅದೇ ರೀತಿ ನೋಡುವವರ ಸಂಖ್ಯೆ ಕೂಡ ಬಹಳಷ್ಟು ಗಣನೀಯವಾಗಿ ಕಡಿಮೆಯಾಗಿದೆ. ಅದೇ ರೀತಿ ನೀವು ಕಂಪ್ಲೀಟ್ ವೀಕ್ಷಿಸಿ, ಸ್ಕಿಪ್ ಮಾಡದೆ. ಅದೇ ರೀತಿ ಸಹಕರಿಸಿ. ಎಲ್ರಿಗೂ ಬಾಯ್ ಅಂತ ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you.